ಅದು ಈಗಾಗಲೇ ಸಿ ಒ ಮತ್ತೆ ಡಿ ಸಿ ಅವರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಅದು ಹೌದೇ ಅಂತ ಆದ್ರೆ ಅವ್ರು ಅವರನ್ನ ಇಮಿಡಿಯೇಟ್ ಸಸ್ಪೆಂಡ್ ಮಾಡ್ತೇವೆ ನಾವು. ಸಸ್ಪೆಂಡ್ ಏನು ಡಿಸ್ಮಿಸ್ ಮಾಡುವವರೆಗೂ ಹೋಗ್ತೇವೆ, ಇಡೋದಿಲ್ಲ, ಅಂಥವ್ರು ಇರಬಾರ್ದು. ಮಹಿಳೆಯರಿಗೆ ಗೌರವ ಕೊಡಬೇಕು. ಮಹಿಳೆಯರಿಗೆ ಗೌರವ ಕೊಡದೇ ಇದ್ದಂತ ಯಾರ ಅಧಿಕಾರಿ ಆಗಲಿ ಅಥವಾ ಜನಪ್ರತಿನಿಧಿಗಾಗಲಿ ಅಥವಾ ಸಾಮಾನ್ಯ ಜನರಾಗಲಿ, ಅವ್ರ ಮೇಲೆ ನಿಷ್ಠೂರವಾಗಿ ಕ್ರಮ ತಗೊಳ್ತೇವೆ ನಾವು. ನೋಡಿ, ನಮ್ಮ ಗಮನಕ್ಕೆ ಬಂದಿದ್ದು ನಿನ್ನೆ. ನಿನ್ನೆನೆ ಅದೇನು ಅಂದೇಳಿ ಈಗ ತೀರ್ಮಾನ ಮಾಡ್ತಾ ಇದ್ದೀವಿ. ನಾನು ಮುನಿರತ್ನಗೆ ಬಿಡ್ಲಿಲ್ಲ ನಾವು, ಇವ್ರು ಯಾರ್ರೀ? ಅದು ಈಗಾಗಲೇ ಸಿ ಒ ಮತ್ತೆ ಡಿ ಸಿ ಅವರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಅದು ಹೌದೇ ಅಂತ ಆದ್ರೆ ಅವ್ರು ಅವರನ್ನ ಇಮಿಡಿಯೇಟ್ ಸಸ್ಪೆಂಡ್ ಮಾಡ್ತೇವೆ ನಾವು. ಸಸ್ಪೆಂಡ್ ಏನು ಡಿಸ್ಮಿಸ್ ಮಾಡುವವರೆಗೂ ಹೋಗ್ತೇವೆ, ಇಡೋದಿಲ್ಲ, ಅಂಥವ್ರು ಇರಬಾರ್ದು. ಮಹಿಳೆಯರಿಗೆ ಗೌರವ ಕೊಡಬೇಕು. ಮಹಿಳೆಯರಿಗೆ ಗೌರವ ಕೊಡದೇ ಇದ್ದಂತ ಯಾರ ಅಧಿಕಾರಿ ಆಗಲಿ ಅಥವಾ ಜನಪ್ರತಿನಿಧಿಗಾಗಲಿ ಅಥವಾ ಸಾಮಾನ್ಯ ಜನರಾಗಲಿ, ಅವ್ರ ಮೇಲೆ ನಿಷ್ಠೂರವಾಗಿ ಕ್ರಮ ತಗೊಳ್ತೇವೆ ನಾವು. ನೋಡಿ, ನಮ್ಮ ಗಮನಕ್ಕೆ ಬಂದಿದ್ದು ನಿನ್ನೆ. ನಿನ್ನೆನೆ ಅದೇನು ಅಂದೇಳಿ ಈಗ ತೀರ್ಮಾನ ಮಾಡ್ತಾ ಇದ್ದೀವಿ. ನಾನು ಮುನಿರತ್ನಗೆ ಬಿಡ್ಲಿಲ್ಲ ನಾವು, ಇವ್ರು ಯಾರ್ರೀ? ಅದು ಈಗಾಗಲೇ ಸಿ ಒ ಮತ್ತೆ ಡಿ ಸಿ ಅವರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಅದು ಹೌದೇ ಅಂತ ಆದ್ರೆ ಅವ್ರು ಅವರನ್ನ ಇಮಿಡಿಯೇಟ್ ಸಸ್ಪೆಂಡ್ ಮಾಡ್ತೇವೆ ನಾವು. ಸಸ್ಪೆಂಡ್ ಏನು ಡಿಸ್ಮಿಸ್ ಮಾಡುವವರೆಗೂ ಹೋಗ್ತೇವೆ, ಇಡೋದಿಲ್ಲ, ಅಂಥವ್ರು ಇರಬಾರ್ದು. ಮಹಿಳೆಯರಿಗೆ ಗೌರವ ಕೊಡಬೇಕು. ಮಹಿಳೆಯರಿಗೆ ಗೌರವ ಕೊಡದೇ ಇದ್ದಂತ ಯಾರ ಅಧಿಕಾರಿ ಆಗಲಿ ಅಥವಾ ಜನಪ್ರತಿನಿಧಿಗಾಗಲಿ ಅಥವಾ ಸಾಮಾನ್ಯ ಜನರಾಗಲಿ, ಅವ್ರ ಮೇಲೆ ನಿಷ್ಠೂರವಾಗಿ ಕ್ರಮ ತಗೊಳ್ತೇವೆ ನಾವು. ನೋಡಿ, ನಮ್ಮ ಗಮನಕ್ಕೆ ಬಂದಿದ್ದು ನಿನ್ನೆ. ನಿನ್ನೆನೆ ಅದೇನು ಅಂದೇಳಿ ಈಗ ತೀರ್ಮಾನ ಮಾಡ್ತಾ ಇದ್ದೀವಿ. ನಾನು ಮುನಿರತ್ನಗೆ ಬಿಡ್ಲಿಲ್ಲ ನಾವು, ಇವ್ರು ಯಾರ್ರೀ?